ಹಾಂ ಹಾಂ, ನಾಗರಾವ್
ಅವತ್ತೆ ಒಂದು ಐದು ಮನೆ
ಸರಿಯಾಗದೆ
ಒನ್ ಅವರ್ ಒನ್ ಅವರ್ ಮೇಲೆ.
ಒನ್ ಅವರ್ ಒನ್ ಅವರ್ ಏನು ನೋಡ್ತಾ ಇದ್ದೀರಾ?
ಹ್ಞೂ, ನಾವಿರಲಿಲ್ಲ, ನಮ್ದು ಟೀ ಹೋಟ್ಲಿತ್ತಲ್ಲ ಸಿಗ್ನಲ್ ಹತ್ರ.
ಹಾಂ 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 ಹಾಂ
ನಿಮ್ಮ ನಂಬರ್ ಸೇ ಇದು ಮಾಡ್ಕೊಂಡಿದ್ದೆ ನಾನು.
ಹೌದು.
ಅಮ್ಮ ನೋಡೆ.
ಇಷ್ಟಪ್ಪ ಆಯ್ತಲ್ಲ, ಇದೆಲ್ಲ ಏನು ಸ್ಟೋರೇಜು
ಅಯ್ಯೋ, ಅದು ಓನರ್ ತಂದು ಹಾಕ್ಬಿಟ್ಟಿದ್ದಾರೆ.
ಹೇಳಿ ಓನರ್ಗಿದೆ ತೋರಿಸಿ ಸ್ವಲ್ಪ.
ಹ್ಞೂ, ಹೇಳಿದ್ದೆ.
ಹಿಂಗೆಲ್ಲ ಇದ್ರೆ ಸ್ವಲ್ಪ ಇಲಿಗಳು ಹೆಚ್ಚಾಗ್ತದೆ.
ಹ್ಞೂ,
ಇಲಿ, ಕಪ್ಪೆ, ಹಾವಿಗೆ ಸಿಗುವಂಥ ಆಹಾರಗಳಾಯ್ತವೆ. ಆವಾಗ ನೀವೇನು ಮಾಡಿದ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಹಾವುಗಳನ್ನ.
ಹೌದು. ಅಯ್ಯೋ, ಮೊನ್ನೆ ಬಾಗ್ಲ ಹತ್ರ ಒಂದು ಇದು ಬಂದಿತ್ತು,
ಹಾಂ
ಅದು ಸಣ್ಣದು ಹೊಡೆದೈತು.
ಅಯ್ಯೋ ಸಣ್ಣದು.
ಹಾಂ, ಇದು ಏನು ಮಾಡೋಕ್ಕಾಗಲ್ಲ ನೀವು. ಇದರಲ್ಲಿ ಸಣ್ಣ ಸಣ್ಣ ಕಟ್ಟ ಹಾವುಗಳು ಮತ್ತು ತೋಳದ ಹಾವುಗಳು ಇವೆಲ್ಲ ಕೊಳಕ್ ಮಂಡ ಚಿಕ್ಕದು ಸೇರ್ಕೋತಾರೆ ನೋಡಿ.
ಹ್ಞೂ
ಎಲ್ಲ ದಿನ ನೋಡ್ತೀರಲ್ಲ ವೀಡಿಯೋಸ್ಗಳು.
ಹ್ಞೂ, ನಿಮ್ಮದು ಫಾಲೋ ಫಾಲೋವರ್ಸ್ ಮಾಡಿದ್ವಲ್ಲ, ಡೈಲಿ ನೋಡ್ತೀನಿ ನಾನು ನಿಮ್ಮನ್ನ.
ನೋಡ್ತಾರೆ ಇವ್ರು. ನೀವು ಫೋನಲ್ಲೆಲ್ಲ ಇವ್ರನ್ನೇ ನೀವು ಡೈಲಿ ನೋಡ್ತಾರೆ.
ಹಂಗೆ ನಂಬರು ಸೇವ್ ಮಾಡ್ಕೊಂಡೆ, ಅದು ಸಿಗ್ಲೇ ಹುಡುಕ್ದೆ, ಸಿಗ್ಲೇ ಇಲ್ಲ ನನಗೆ.
ಹಾಂ ಹಾಂ, ನೋಡಿ ಇದೆಲ್ಲ ಇನ್ನು ಇನ್ನೂ ಸ್ವಲ್ಪ ಫಾಲೋ ಮಾಡಿ ಸ್ವಲ್ಪ.
ಹ್ಞೂ, ಹೌದು.
ಈಗ ಮಕ್ಕಳಲ್ವಾ,
ಅವತ್ತಿಂದ ಹೇಳಿದೀನಿ ನಾ, ಬೆಳಿಗ್ಗೆ ಹೋದ್ರೆ ಬರೋದೇ ಸಂಜೆ ಎಲ್ಲ ಇವ್ರು ಹೊರಟ್ರು.
ಹಾಂ ಸ್ವಲ್ಪ ಏನಿಲ್ಲ ಅಲ್ಲಿ ಮೇಲೆ ಇಟ್ಬಿಡಿ.
Oh my God.
This is God Nagaraja. ಆರಾಮಾಗಿ ರೆಸ್ಟ್ ತಗೋತಾನೆ ನೋಡಿ ಸ್ನೇಹಿತರೆ.
ನೋಡಿ ಏನ್ ಮಂಗನ್ ನೋಡು.
ಆ್ಯಕ್ಚುಲಿ ಹಾವುಗಳಲ್ಲಿ ಇದೊಂದು ಹಾವು ನಾಗರ ಹಾವು ಬೆಳಗ್ಗೆ ಮತ್ತು ರಾತ್ರಿ ಎರಡು ಟೈಮ್ ಕೂಡ ಬೇಟೆ ಆಡುತ್ತಿದ್ದು. ಕೆಲವು ಹಾವು ಮಾತ್ರ ಬೆಳಗಿನ ಸಂಚಾರಿ ಇರ್ತವೆ, ಇನ್ನು ರಾತ್ರಿ ಸಂಚಾರಿ ಇರ್ತವೆ ಕೆಲವು ಹಾವುಗಳು. ಆದರೆ ಇವನೊಬ್ಬ ಮಾತ್ರ ಬೆಳಗ್ಗೆ ಮತ್ತು ಬೆಳಗ್ಗೆ ಮತ್ತು ನೈಟ್ ರಾತ್ರಿ ಸಂಚಾರಿ. ಸಖತ್ತಾಗಿ ನೋಡಿ ಬ್ರೌನ್ ಕಲರಲ್ಲಿ.
ಹ್ಞೂ, ಎಡೆ ಬಿಚ್ತಾ ಇದೆ.
ಈ ಕಡೆ ಬರ್ತದೆ.
ಅಮ್ಮ ಅಲ್ಲ, ಗಾಡ್. This is god. ಸಖತ್ ಬ್ಯೂಟಿ, ಸಖತ್ ಆಕ್ಟಿವ್ ಅಮ್ಮ. ಕೂಲ್ ಬೇಡ ಗುರು, ಆರಾಮಾಗಿರು. ಯಾಕೋ ಯಾಕೋ ಸಕ್ಕದ.
ತಡಿ, ಬರ್ತಾ ಇದ್ದೀನಿ ತಡೀವ.
ಹೌದಾ?
ಅದು ಪುಸ್ ಕೊಡ್ತಾ ಇರೋದಲ್ವಾ?
ಹೌದು.
ನೋಡು, ಬುಸ್ ಅಂತದೆ. ಹ್ಞೂ, ಇಟ್ಕೊಬಿಡ್ತಾನೆ ಹರೀಶ.
ಊಟ ಇಟ್ಕೊ.
ಯಪ್ಪ ಸ್ವಾಮಿ,
ನಂದಿನಿ.
ನೋಡಿ.
ಸ್ವಾಮಿ, ಅವತ್ತ ತಂದು ಮುಂದೆ ಆಡಿಸ್ತಾ ಇದ್ದೆ ಸ್ವಾಮಿ. ದೂರ ಎತ್ಕೋಗರಿ ಅಂದ್ರೂ. ನೀನ್ ದೋಸ್ತಿ ಕಣೋ ಹರೀಶ. ಅಲ್ಲಲ್ಲ ಸ್ವಾಮಿ, ಕಡ್ಡಿ ಹಚ್ಚಿ ತಂದು ಎರಡು ಕಡ್ಡಿ ಹಚ್ಚಿರಿ.
ಈಗ ನೋಡಿ, ನಿಮ್ಮ ನಿಮ್ಗೆ ಹಾವಿನ ಭಯ ಹೋಗ್ಲಿ ಅಂತ ತೋರ್ಸೋದು ನಿಮಗೆ.
ಯಾಕೆ ಅಂದ್ರೆ ನೀನು ಅವತ್ತ ಎತ್
ಹ್ಞೂ ಹ್ಞೂ
ನೀನ್ ಬ ನೀನ್ ಬರ್ಬೇಡ, ಇದು ಬಂದೆ.
ಏನೂ ಇಲ್ಲ, ಯಾರು ಬಂದ್ರು ಚೆನ್ನಾಗೈತೆ ಅಂತ.
ಕಿಚನ್ ರೂಮ್ ಐತೆ, ಅನ್ಕೊಂಡಿರ್ಬೋದು.
ಅನ್ಕೊಂಡಿದ್ರು.
ಮನ್ಕೊಂಡು
ಆ ಬಳಗೊಂದು ರೂಮ್ ಅದೇ.
ಪ್ರೀತಿ ಹೋಯ್ತಲ್ಲ.
ಹೇಳ್ದಲ್ಲ ಸರ್, ಅದು ಸ್ವಲ್ಪ ಕ್ಲೀನ್ ಮಾಡಿಸ್ಕೊಳ್ಳಿ.
ಇಲ್ಲ, ಹೇಳಿ ಫೋನ್ ಮಾಡಿದ್ದೀನಿ.
ಮತ್ತು ಮಕ್ಕಳ ಶೂಗಳು ಅವ್ರು ಬಿಡಲಿಲ್ಲ ಅಂದರೆ ನೀವು ಮೇಲೆ ಹತ್ತಿಕ್ಬಿಡಿ ವಿಂಡೋ ಮೇಲೆ, ಸ್ವಲ್ಪ ಸೇಫ್ ಇರ್ತದೆ.
ಕಿಟಕಿ ಮೇಲೆ.
ಹರೀಶ, ಬಾಪ, ಊಟ ಮಾಡ್ಕೋಗುವೆ.
ಆಯಿತಾ? ಊಟ ಮಾಡ್ದಮ್ಮ, ನಾನ್ ವೆಜ್ ತಿನ್ಬಿಟ್ಟ ಚಿಕನು.
ಹಾಂ, ಬಾ, ಒಂಚೂರು ತಿನ್ಕೋಗುವೆ. ನಿಮ್ಮ ಫ್ರೆಂಡನ್ನು ಕರ್ಕೊಂಡು ಬಾ.
ಹಾಂ, ತಿಂತೀನಿ. ಆಯ್ತಮ್ಮ, ಯಾವತ್ತಾನ ಬರ್ತೀನಿ ಬಿಡಿ ಅಮ್ಮ. ನಿಮ್ಮ ಹೆಸರು?
ಹ್ಞೂ, ಬತ್ತಿ ಬಿಡು.
ಸದಾಶಿವ.
ಸದಾಶಿವ.
ಇದು ಅಪ್ಪಿಗೆ ನಂಬರ್ ಕೊಡು.
ನಮ್ಮನ್ನು ನೋಡಿರ್ಬೇಕು ನೀವು.
ನೋಡಿರ್ತೀನಿ. ನಿಮ್ಮದು?
ಪವಿತ್ರ.
ಪವಿತ್ರ.
ಪವಿತ್ರ. ನಿಮ್ಮದು?
ರಮ್ಯಾ.
ರಮ್ಯಾ.
ಅವಳೇ ನೋಡಿದ್ದವಳು.
ನಿಮ್ದು ಯಾರಪ್ಪ?
ಆರ್ಯವರ್ಧನ್.
ಅವಳೇ ನೋಡಿ
ಅಪ್ಪಿ,
ಆರ್ಯವರ್ಧನ್.
ಆರ್ಯವರ್ಧನ್.
ಅಪ್ಪಿ,
ನಿಮ್ಮದು?
ಭವ್ಯ.
ನೀವೇ ನೋಡಿದ್ದಾ?
ಅಪ್ಪಿ ಎಲ್ಲಿ
ಎಲ್ಲಿ
ಹಾಂ
ಬಂದವ?
ಅದು ಫೋನಲ್ಲಿ ಮಾತಾಡ್ಕೊಂಡು ಈಚೆ ಬಂದೆ, ಅದು ಎಡೆ ಎತ್ಬಿಟ್ಟಿತ್ತು.
ನೋಡಿದ್ರಿ? ಹಾಂ.
ನನ್ಗೆ ಅಷ್ಟಕ್ಕೆ ಭಯ ಆಗೋಯ್ತು, ಮತ್ತೆ ಹೋಗಿ ಬಾ ಬಾಗ್ಲಕ್ ಹೋಗ್ಬಿಟ್ಟೆ.
ಓ, ನೀವು ಆಚೆ ಬಂದು ನೋಡಿ ಎಡೆ ಗೊತ್ತಿತ್ತು.
ಹಾಂ, ನೋಡಿದಡಿಗೆ ಎಡೆ ಎತ್ಕಂತಂತೆ ಅದು.
ಹಾ,
ಹಾಂ
ಅದೇನೋ ನೋಡ್ತಾ ಇತ್ತಲ್ಲಿ, ಏನೋ ಹುಡುಕ್ತಿತ್ತು. ನಾನು ಫೋನಲ್ಲಿ ಹಿಂಗೆ ಮಾತಾಡ್ಕೊ
ಹಾಂ ಹಾಂ
ಕಪ್ಪೆಗಳು, ಇದು ಪಾಟಲೆಲ್ಲ ಕಪ್ಪೆಗಳಿತ್ತು.
ಬಂದು ನೋಡಿದೆ.
ಹಾಂ ಹಾಂ ಹಾಂ.
ಪಾಠ ಒಳಗ್ ಆಮೇಲೆ ನಾನು ಅವ್ರು ಕರೆದೆ, ಅವಣ್ಣ ಬಂದು ನೋಡಿದ್ರು.
ಇತ್ತು ಅದಕ್ಕೆ ಅಂತ.
ನಾನು ಒಳಗಡೆ ಹೊಂಟೋಯ್ತು ಅಂತ ಅನ್ಕೊಂಡೆ, ಬಟ್ ಅವ್ರು ಟಾರ್ಚ್ ಹಾಕಿ ನೋಡಿದಾಗ ಅದು ಅಲ್ಲೇ ಇತ್ತು.
ಹಾಂ, ಅಲ್ಲೇ ಇತ್ತು.
ಅಷ್ಟೊತ್ತಿಂದ ಅಲ್ಲೇ ಇದ್ಲ. ರಾಮನಗರದಲ್ಲಿ ಇದ್ದಾಗ ಫೋನ್ ಮಾಡಿದೆ.
ಅವಾಗಿಂದನೂ ಮೂವ್ ಮಾಡ್ತಾ ಇತ್ತದು.
ಹಾಂ, ಯಾಕಂದರೆ ನೋಡ್ತಾ ಇದ್ದೀರಲ್ಲ ಆಚೆ ಹೇಗಿದೆ ಅಂತ.
ನಿಮ್ಮ ಫೋನಲ್ಲೇ ತುಂಬ ನೋಡ್ತಾ ಇರ್ತೀನಿ.
ಚೆನ್ನಾಗಿದೆ ವಿಡಿಯೋಸ್ ಎಲ್ಲ.
ಓ, ನಿಮ್ಮ ಫೋನ್ ತೆಗೀರಿ, ಎಲ್ಲ ಅದೇ ನಿಮ್ಮದೇ ಇದೆ, ಯಾವಾಗ ಅದೇ ನೋಡ್ತಾ ಇರ್ತಾರೆ.
ಹ್ಞೂ, ನಾ ಇದು ಮಾಡ್ಕೊ ಫಾಲೋವಿಂಗ್ ಮಾಡ್ಕೊಬಿಟ್ಟಿದ್ದೀನಿ.
Thank you, thanks ಸ್ನೇಹಿತರೆ. ನಮ್ಮ ಜಾನಪದ ಲೋಕ ನಿಯರ್ ಇದು, ಇದೊಂದು layout ಕೂಡ. ಹಾಂ, ಓಕೆ, ಪ್ಯಾಕ್ ಆಯಿತು. ಮತ್ತೆಲ್ಲರಿಗೂ ಚಾರ್ಜ್ ಜಸ್ಟ್ ಸ್ನೇಹಿತರೆ ರಕ್ಷಣೆ ಮಾಡಿದಂಥವು ಜಯ ಆಂಜನೇಯ. ಅದು
ಹಂಗೆ
ಇಲ್ಲಿಂದ ಬಂದಿರೋದು.
ಇಲ್ಲ ಇಲ್ಲ, ಒಳಗಡೆಯಿಂದ ಈಚೆ ಬರ್ಬೇಕಾದ್ರೆ ಇವರು ಹೋಗವ್ರಲ್ಲ, ತಿರ್ಗಾ ಹಂಗೆ ಒಳಗೆ ಹಂಗೆ.
ಹಾಂ, ನೋಡಿದ್ರೆ ಯಾರು? ನೀವು ನೋಡಿದ್ರಾ?
ಬರುವ ಬಾ.
ಅದು ಈ ಕಡೆಯಿಂದ ಬರ್ತಾ ಈ ಕಡೆಯಿಂದ ಬರ್ತಾ?
ಒಳಗಿಂದ ಬಂತು, ತೂತ ತೂತಿದೆಯಲ್ಲ ಅಲ್ಲಿ ಒಳಗಿಂದ ಬಂತು.
ಹಾಂ ಹಾಂ, ಇದು ಆಯಿತು ಇಲ್ಲಿ.
ತಿರ್ಗಾ ಹಂಗೆ ವಾಪಸ್ ತಿರು.
ಹಾ, ಅಲ್ಲೇನೆ.
ದಪ್ಪ ಇದೆಯಾ
ಹಾ, ದಪ್ಪ ಇದೆ. ಹಿಂಗೆ ಎಡೆ ಎತ್ತಿತ್ತಮ್ಮ.
ನಾಗರವ?
ಆ, ಒಟ್ಟಿಗೆ ಎಡೆ ಎತ್ತಿತ್ತು ಹಿಂಗೆ.
ಹಾಂ ಹಾಂ.
ಅಕ್ಕನ್ ಕರೆದ ತಕ್ಷಣ ಅದು ಒಳಗಡೆ ಹೋಯ್ತು.
ಪೈಪ್ ಪೈಪ್ ಕೊಡೋದು ನೀರಿಂದು.
ನಮಸ್ಕಾರ ಸ್ನೇಹಿತರೆ, ಇದು ನಮ್ಮ ಚನ್ನಪಟ್ಟಣ ಒಂದರಗುಪ್ಪೆ ಒಂದು ಊರಿನಲ್ಲಿ ಈ ಜಾಗದಲ್ಲಿ ಹಾವಿದೆ ಅಂತ ಹೇಳ್ತಾರೆ.
ದಪ್ಪದು ಎಷ್ಟು ದಪ್ಪದು? ಪದ್ಮ, ಪೈಪ್ ಪೈಪು ಇದು ಮಾಮೂಲಿ ಎರಡು ಇಂಚಿನ ಪೈಪು.
ನೋಡೋಣ ಯಾವ ಹಾವಿದೆ ಅಂತ. ಆದಷ್ಟು ಅದನ್ನು ಸಂರಕ್ಷಣೆ ಮಾಡೋ ಟ್ರೈ ಮಾಡೋಣ.
ಇಲ್ಲ, ಡ್ರಮ್ ಎಲ್ಲ ನೋಡಿ ಎತ್ಕೊಂಬ.
ಕಟ್ಬಿಡಿ ದಾರ ಹಂಗೆ ಕಟ್ಬಿಡಿ
ಅಲ್ಲ, ಹಂಗೆ ಇರಿ ಅವ್ನು.
ಹಂಗೆ ಹಂಗೆ ಇರಲಿ.
ಹಾಕ್ಬಿಡಿ ಅದನ್ನ.
ಏನೋ ದಾರ ಹಾಕ್ಬಿಟ್ಟು ಹಾಂ ಅಂತ ಇದೆ ಇಲ್ಲಿದಾನೆ ಕೊಡಿ.
ಇಲ್ಲೊಂದು ಇಲ್ಲೊಂದು ಏನೋ ಕಟ್ಟ.
ಉದ್ದ ಇದ್ರೆ ಹಿಂಗೆ ಬಂದರೆ ಹಿಂಗೆ ಬರಲಿ ಬರಲಿ ಬಿಡು, ಆರಾಮಾಗಿರ್ಲಿ, ಎಲ್ಲಾದ್ರೂ ಬರಲಿ.
ಅಲ್ಲಿ ಹೆಂಗ್ ಮಾಡ್ತಾವ್ರೆ.
ಮನೆ ನಿಮ್ದೇನದು?
ಹಾಂ, ಮನೆ ನಮ್ಮದು.
ನಿಮ್ದೇನ ಮನೆ? ನಿಮ್ಮ ಹೆಸರು?
ರಾಜು ಅಂತ.
ಆಯ್ತು. ಅದೇ ಈಗ ನೋಡಿದ್ರೆ ಬಿಲ ಹೆಂಗಿರ್ತದೆ? ಬಿಲ ಈ ಕಡೆನೇ ಇದೆ, ಎಲ್ಲ ಈ ಕಡೆ ಹೋಗ್ತದೆ ವಾಸ.
ಅದೇ ಈ ಕಡೆ ಉದ್ದಕ್ಕೂ ಅಲ್ಲಿ ಅಲ್ಲಲ್ಲೇ ಜಾಗ ಇದೆ ಹೆಗಣಗಳು.
ಏನು ಮಾಡಿ, ಅಲ್ಲಿ ಏನಾದರೂ ಒಂದು ಇಟ್ಟಿಗೆ ಗಿಟ್ಟಿಗೆ ಹಾಕ್ಬೇಕು, ಪ್ಯಾಕ್ ಮಾಡಬೇಕು. ಯಾಕಂದರೆ ನೀವು ದಿನನಿತ್ಯ ಇಲ್ಲಿ ಮೆಣಸಿನ್ಕಾಯಿ ಅಂತೆ ಹೂವು ಅಂತೆ ಕೀಳಕ್ಕೆ ಬರ್ತೀರ, ಗೊತ್ತಾಗಲ್ಲ.
ಅದೇ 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 ಇದು ಸುಮಾರು ಸರಿ ಎರಡು ಮೂರು ಕ ಎರಡು ಮೂರು ಸರಿ ಬಂದು ಮಾಡೋದೆ.
ಹಾಂ, ಹೌದಾ?
ಇವರು ಎಷ್ಟು ಕೊಡ್ತದ್ರು ಪಕ್ಕದವರು, ಇರಲಿ ಅದೇನು ಮಾಡತ್ತೆ ಅದೇನು ಮಾಡತ್ತೆ ಅಂತ.
ಹಾಂ,
ಆ ಮನೆಗೆ ಮನೆಗೆ ಹೋಗೈತೆ, ಮನೆಯಿಂದ ಹಾಕಿ ಕೊಡ್ಸವ್ರೆ ಅವರು.
ಕೆಲವರು ಹಾಂ ಕೆಲವರು ಹಂಗೇನೆ, ಮನೆ ದೇವರು ಅಂದ್ಬಿಟ್ಟು ಇಡ್ಸಲ್ಲ.
ಆಮೇಲೆ ತಿರ್ಗಿ ಅಲ್ಲಿ ಗಣೇಶ ಮಡಗಿರ್ತಾವ, ಅಲ್ಲೂ ಮೂರ್ನಾಲ್ಕು ಸರಿ ಬಂದಿತ್ತು ಅವಾಗ.
ಹಾಂ,
ಹೀಗೆ
ಅಂದ್ರೆ ಮನೆ ದೇವರು ಅಂದ್ಬಿಟ್ಟು ಯಾರು ಕೆಲವರು ಇಡಿಸಲ್ಲ. ನಮ್ಮ ಸೇಫ್ಟಿ ಮುಖ್ಯ ಅಲ್ವಾ?
ಕಪ್ಪೆ.
ಅಲ್ಲ, ಯಾಕೆಂದ್ರೆ ಮಕ್ಕಳು ಮರಿ ಇಲ್ಲಿ ಓಡಾಡ್ತಾ ಇರ್ತಾರೆ, ಆಮೇಲೆ ಇವರು ಹಸು ಹಸು ಕರುಗಳೆಲ್ಲ ಅವೆ.
ನಾವಿದ್ರೆ ಎಲ್ಲ ನಾವಿದ್ರೆ ಎಲ್ಲ ಖಂಡಿತ
ಆದ್ರೂ ನಾವು ಹೇಳ್ತೀವಿ ಇರ್ಲಿ ಏನು ಮಾಡತ್ತು ಕೊಡ್ಲಿ.
ಕೇಳಲ್ಲ. ಓಕೆ, ಸರಿ ಸದ್ರೆ, ಪ್ಯಾಕ್ ಆಯಿತು. ಚಾರ್ಜ್. ಸ್ನೇಹಿತರೆ, ಜಸ್ಟ್ ನಮ್ಮ ಒಂದರಗುಪ್ಪೆ ಒಂದು ಊರಿನಲ್ಲಿ ಮನೆಯ ಹತ್ತಿರ ಒಂದು ಕಾಂಪೌಂಡು ಬಿಲದಲ್ಲಿ ಇದ್ದಂಥ ಹಾವು. ಓಕೆ ಸ್ನೇಹಿತರೆ, ರಿಲೀಸ್ ಕೂಡ ಆಯಿತು. ಮತ್ತು ಮತ್ತೆಲ್ಲರಿಗೂ ಜಯ ಆಂಜನೇಯ.